ಕರ್ತನಿಗೆ ಹಾಡಿರಿ, ಆತನ ಹೆಸರನ್ನು ಸ್ತುತಿಸಿರಿ, ಆತನ ರಕ್ಷಣೆಯನ್ನು ದಿನ ದಿನಕ್ಕೆ ಸೇರಿ ಹೇಳಿರಿ. ಗುರುವಾರ ಹದಿಮೂರನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಅರಣ್ಯಕಾಂಡ ಹನ್ನೆರಡನೇ ಅಧ್ಯಾಯದ ಏಳನೇ ವಚನ. ನನ್ನ ಸೇವಕನಾದಂಥ ಮೋಶೆಯು ಹಾಗಲ್ಲ, ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನಾಗಿದ್ದಾನೆ ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರ ದೃಷ್ಟಿಯಲ್ಲಿ ನಾವು ಹೇಗಿದ್ದೇವೆ ಎಂಬುವಂಥದ್ದು ಅತಿ ಮುಖ್ಯ, ಲೋಕದ ದೃಷ್ಟಿಯಲ್ಲಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವರ ದೃಷ್ಟಿಯಲ್ಲಿ ನಾವು. ಕರ್ತನಲ್ಲಿ ಪ್ರಿಯರೇ, ಮೋಶೆಯ ಬಗ್ಗೆ ಮಿರಿಯಮ್ಮಳು ಆರಾನನು ಬಹಳ ಕೋಪಗೊಂಡರು. ಅವನು ಮದುವೆ ಆಗಿದ್ದಂಥ ಸ್ತ್ರೀಯ ನಿಮಿತ್ತವಾಗಿ ಅವರು ಅವನನ್ನು ಸರಿಯಲ್ಲ ಎಂಬುವಂಥ ಸ್ಥಿತಿಯಲ್ಲಿ ಮಾತನಾಡಿ, ದೇವರು ಮೋಶೆಯೊಂದಿಗೆ ಮಾತ್ರ ಮಾತನಾಡುವುದೇಕೆ, ನಾವು ಸಹ ಅದೇ ಮನೆತನದವರು, ದೇವರು ನಮ್ಮೊಂದಿಗೂ ಅದೇ ರೀತಿಯಲ್ಲಿ ಮಾತನಾಡಬಹುದು ಎಂಬುದಾಗಿ ಅವರು ಮಾತನಾಡಿಕೊಂಡರು. ಮೋಶೆಯು ಬಹಳ ನಂಬಿಗಸ್ತನು, ನಮ್ರತೆಯುಳ್ಳವನು, ದೇವರಿಗೆ ಮೆಚ್ಚುಗೆಯಾದಂಥವನಾಗಿದ್ದನು. ದೇವರು ಅದಕ್ಕೆ ಮೋಶೆಯನ್ನು ಆರೋನ್ ಮಿರಿಯಮಳನು ತನ್ನ ಮುಂದೆ ಕರೆದರು. ಕರೆದು ದೇವರು ಬಹಳ ಅದ್ಭುತವಾಗಿ ಮೋಶೆಯ ಬಗ್ಗೆ ಸಾಕ್ಷಿ, ಅಂದರೆ ಮೋಶೆ ನಂಬಿಗಸ್ತನು, ತನ್ನ ಜನರಲ್ಲೆಲ್ಲ ಮೋಶೆಯೇ ನಂಬಿಗಸ್ತನು ಎಂಬುದಾಗಿ ಬಹಳ ಸ್ಪಷ್ಟವಾಗಿ ಹೇಳಿ ಅವರಿಗೆ ದೇವರು ಶಪಿಸಿದನು, ಅಥವಾ ಮಿರಿಯಮ್ಮಳು ಕುಷ್ಠವನ್ನು ಅನುಭವಿಸಬೇಕಾಯಿತು. ಕರ್ತನಲ್ಲಿ ಪ್ರಿಯರೇ, ಲೋಕದ ರೂಢಿಯಲ್ಲಿ ನಾವುಗಳು ಬಹಳಷ್ಟು ಹೋರಾಟ ಮಾಡಿ ಲೋಕದ ದೃಷ್ಟಿಯಲ್ಲಿ ನಾವು ಬಹಳ ಹೆಚ್ಚಿನವರು, ಜ್ಞಾನಿಗಳು, ಉನ್ನತ ಸ್ಥಿತಿಯಲ್ಲಿರುವಂಥವರೆಂಬುದಾಗಿ ನಾವು ಈ ಒಂದು ಹೆಸರನ್ನು ಗಳಿಸಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡುತ್ತೇವೆ, ಹೋರಾಟ ಮಾಡುತ್ತೇವೆ. ಲೋಕದ ದೃಷ್ಟಿಯಲ್ಲಿ ನಾವು ಹೇಗಿದ್ದೇವೆ ಎಂಬುವಂಥದ್ದೇ ನಮ್ಮಲ್ಲಿ ಇರುವಂಥ ಒಂದು ಚಿಂತೆ. ಆದರೆ ಯಥಾರ್ಥವಾಗಿ ನಾವು ನೋಡಬೇಕಾದರೆ ನಮ್ಮ ಜೀವನದಲ್ಲಿ ನಾವು ದೇವರ ದೃಷ್ಟಿಯಲ್ಲಿ ಹೇಗಿದ್ದೇವೆ, ದೇವರು ನಮ್ಮನ್ನು ಹೇಗೆ ನೋಡುತ್ತಿದ್ದಾನೆ, ಅದು ಬಹಳ ಮುಖ್ಯವಾದದ್ದು. ದೇವರು ನಮ್ಮನ್ನು ಮೆಚ್ಚಿಕೊಳ್ಳುವುದೇ ಆದರೆ ಲೋಕವೂ ಕೂಡ ನಮ್ಮನ್ನು ಮೆಚ್ಚುತ್ತದೆ. ಆದರೆ ಲೋಕ ನಮ್ಮನ್ನು ಮೆಚ್ಚಿ ದೇವರು ನಮ್ಮನ್ನು ಮೆಚ್ಚದೆ ಹೋಗಿದ್ದರೆ ಖಂಡಿತವಾಗಿ ಎಲ್ಲವನ್ನು ಕಳಕೊಂಡಂತೆ. ಕರ್ತನಲ್ಲಿ ಪ್ರಿಯರೇ, ನಾವು ಯಥಾರ್ಥವಾಗಿ ಜೀವಿಸಿ ದೇವರ ಮೆಚ್ಚುಗೆಗೆ ಪಾತ್ರರಾಗೋಣ. ಆತನ ದೃಷ್ಟಿಯಲ್ಲಿ ನಾವು ಹೇಗಿದ್ದೇವೆ? ಕರ್ತನೆ, ದಯಮಯ ಸ್ವಾಮಿ, ಕೃಪೆಯಿಂದ ನಮ್ಮನ್ನು ತುಂಬಿಸು. ನಿನ್ನ ಶಕ್ತಿಯಲ್ಲಿ ನಾವು ನಡೆದು ನಿನ್ನನ್ನು ಮೆಚ್ಚಿಸುವ ಹಾಗೆ ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೇನ್.